ಗೈಸ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಎಕ್ಸೈಟಿಂಗ್ ನ್ಯೂಸ್ ಅನ್ನ ನಿಮ್ಗೆ ಕೊಡೋಕ್ ಬಂದಿದ್ದೀನಿ ನಾನು. ಬಟ್ ಈ ಕಾಂತಾರ ಹಬ್ಬನ ಫಸ್ಟ್ ಡೇನೆ ಎಲ್ರೂ ಒಟ್ಟಿಗೆ ಪಕ್ಕ ಅಕ್ಟೋಬರ್ ಫಸ್ಟ್ ಒಂದು ಕಾಂತಾರದ್ದೇ ಹಬ್ಬ ಆಗಿರುತ್ತೆ ಫಸ್ಟ್ ಈವ್ನಿಂಗು. ಆಮೇಲೆ ಸೆಕೆಂಡ್ ಈವ್ನಿಂಗು ಕೇಳೋದೇ ಬೇಡ, ನೆಕ್ಸ್ಟ್ ಲೆವೆಲ್ ಅಲ್ಲೇ ಇರುತ್ತೆ. ನಾನೀಗ ನಿಮ್ಗೆ one of the famous malls in Bengaluru, Orion Mall, Orion ಮಾಲ್ನ entry ಹತ್ರ ಇದ್ದೀನಿ. ಬಟ್ ಎಂಟ್ರಿ ಎಷ್ಟು ಸೂಪರ್ ಸಖತ್ ಮಾಡಿದ್ದಾರೆ ನೋಡಿ. ಅಂಡ್ ಈಗ ಆಕ್ಚುಲಿ ನಾನು ಒಂದಿಷ್ಟು ಜನ ಪಬ್ಲಿಕ್ ರೆಸ್ಪಾನ್ಸ್ ತಗೋಬೇಕು ಅಂತಿದ್ದೀನಿ ಕಾಂತಾರ ಟ್ರೈಲರ್ ಬಗ್ಗೆ, ಜನ ಏನ್ ಹೇಳ್ತಾರೆ ಅಂತ. ಬನ್ನಿ ಕೇಳೋಣ. I will talk to the public here in and around Orion Mall and see what they say about the Kantara trailer and the love towards Kantara.
Actually ನಾವ್ ಇನ್ ಸೆಕೆಂಡ್ ಪಾರ್ಟಿಗೂ ಕಾಯ್ತಾ ಇದ್- ಇದೀವಿ ಹೆಂಗೆ ಬರುತ್ತೆ.
So ಈಗ ನೀವು ಅದು ಅದು ಆಕ್ಚುಲಿ ಪಾರ್ಟ್ ಟೂ ತೋರಿಸಿರೋದು. ನೀವು ಮೂಲತಃ ಯಾವ ಊರು?
ನಾವು ಶಿವಮೊಗ್ಗ.
ಶಿವಮೊಗ್ಗ. ಓಕೆ, ಇದು ಕುಂದಾಪುರದ ಕತೆ. ಸೊ ನಿಮ್ಗೆ ಕಾಂತಾರ ಪಾರ್ಟ್ ಒನ್ ಅಂದ್ರೆ ಏನ್ ತೋರಿಸಿದ್ರು, it is actually part two in reality.
ಹೌದು ಹೌದು.
ಅದನ್ನ ನೋಡಿದಾಗ ಹೇಗ ಅನ್ಸ್ತು? What was your goosebumps moment?
Actually ನಮ್ಗದು ತುಂಬಾ, ಅಂದ್ರೆ ನಾವು ನಮ್ ದೇವರೆಲ್ಲ ನಂಬ್ತೀವಲ್ಲ, ಸೊ ನಮಗ್ ರಿಲೇಟ್ ಆಗುತ್ತೆ ಅದು.
ಹಾ ಹಾ ಸೊ ನೀವು ಕೋಲ ಅದೆಲ್ಲ?
ತುಂಬಾ ಖುಷಿ ಆಯ್ತು. ನಾವು ಆ ತರ ನೋಡ್, ಯಾ, ಆ ಕಡೆ ಸೈಡ್ ಇರುತ್ತೆ ತುಂಬಾ ಆ ತರ ಎಲ್ಲ.
ಓಕೆ, ನಿಮ್ ಕಡೆನೂ ಇದೆಯಾ ಅಂದ್ರೆ?
ಇದೆ ಇದೆ, ಚಿಕ್ಕಮಂಗ್ಳೂರ್ ಕಡೆ ಎಲ್ಲ ಇದೆ.
ಓ ಓಕೆ ಓಕೆ ಆಕ್ಚುಲಿ ನಾನು ಕುಂದಾಪುರದವನು.
ಸೊ ಓಕೆ.
ಓಕೆ, ಸೊ ಈಗ ಆಲ್ರೆಡಿ ಏನು ಪಾರ್ಟ್ ಒನ್ ಇದೆ, ಅದ್ರದ್ದು ಟ್ರೈಲರ್ ಈಗ ರಿಲೀಸ್ ಮಾಡಿದ್ದಾರೆ.
ಹೌದು ಹೌದು.
ಸೊ ನೋಡಾದ್ಮೇಲೆ ಹೇಗ ಅನ್ಸ್ತು? ಏನ್ ಎಕ್ಸೈಟ್ಮೆಂಟ್ ಇದೆ?
ಚೆನ್ನಾಗಿ ಅನ್ಸ್ತು. ಇನ್ನು ಆ, ನೋಡ್ಬೇಕು ಇನ್ನು ಹೇಗ್ ಬಂದಿದೆ ಫುಲ್ ಮೂವಿ ಅಂತ.
ಆಕ್ಚುಲಿ ಮೂವಿಗೆ ಎಷ್ಟು ಎಕ್ಸೈಟೆಡ್ ಆಗಿದೆ?
ತುಂಬಾ ತುಂಬಾ ತುಂಬಾ.
ತುಂಬಾ ಎಕ್ಸೈಟೆಡ್. ಅಂಡ್ ಈಗ ಹೀರೋಯಿನ್ ರೀಪ್ಲೇಸ್ ಮಾಡಿದ್ದಾರೆ, ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಆಕ್ಚುಲಿ ಚೆನ್ನಾಗ್ ಅನ್ಸ್ತಾ ಇದೆ.
Saptami to Rukmini, good choice.
ಹೌದು ಹೌದು, ಚೆನ್ನಾಗ್ ಅನ್ಸ್ತಾ ಇದೆ. Yes yes.
Second part first release ಮಾಡಿದ್ದಾರೆ. ಜನರಲಿ ಏನಾಗತ್ತೆ ಅಂದ್ರೆ ಮುಂಗಾರು ಮಳೆ ಒನ್ ಆದ್ಮೇಲೆ ಟೂ ನೋಡ್ತೀರಾ, ಬಟ್ ಇದು ಇದು ಫಸ್ಟ್ ಟೂ ಬರ್ತಾ ಇದೆ, ಆಮೇಲೆ ಈಗ ಒನ್ ರಿಲೀಸ್ ಮಾಡ್ತಾರೆ. ಎಷ್ಟು ಎಕ್ಸೈಟ್ಮೆಂಟ್ ಇದೆ? ನೀವು ಕಾಂತಾರ ನೋಡಿದೀರಾ ಸೆಕೆಂಡ್ ಪಾರ್ಟ್?
ನೋಡಿದ್ದೀನಿ.
ಓಕೆ, ಹೇಗ ಅನ್ಸ್ತು ಅದು?
ನಾನ್ ನಿಜ ಹೆದ್ರಿದ್ದೆ.
ಹೆದ್ರು ಬಿಟ್ಟಿದ್ದೀರಾ? ಓಕೆ, ಸೊ ಈಗ ಸೆಕೆಂಡ್ ಪಾರ್ಟ್ ಎಷ್ಟು ಎಲ್ಲಿ ಹೆದರಿಕೆ ಆಯ್ತು ನಿಮ್ಗೆ?
ಇನ್ಫ್ಯಾಕ್ಟ್ the one ಅದು ಹತ್ರ ಬರತ್ತಲ್ಲ ಅವನ್ ಮುಖದ ಹತ್ರ, ಆವಾಗ ಭಯ ಆಯ್ತು.
ಹಾ ಹಾ ಅದು ಟ್ರೈಲರ್ ಹೆಂಗ ಅನ್ಸ್ತು? ಹಾ, ಹೇಳಿ.
ನಾನ್ ನೋಡಿಲ್ಲ, ಬಟ್ ನನ್ ನನ್ ಫ್ರೆಂಡ್ಸ್ ಎಲ್ಲ ನೋಡ್ದವ್ರೆಲ್ಲ ಹೇಳಿದ್ರು it is too good ಅಂತ.
ಇನ್ನು ಟ್ರೈಲರ್ ನೋಡಿಲ್ಲ. ಹಾ,
ನಾವ್ in fact October second it's releasing.
Actually first night ಇಲ್ಲಿ ರಿಲೀಸ್ ಆಗತ್ತೆ.
ನಾವು second we were planning, but most probably first week ಅಲ್ಲಿ ನೋಡ್ತೀವಿ.
ಓಕೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ ಸಿನಿಮಾ ನೋಡೋದಕ್ಕೆ?
ಆಕ್ಚುಲಿ ನನಗ್ ಭಯ ಇದೆ, but they are more excited.
Rishabh Shetty performance ಬಗ್ಗೆ ಏನ್ ಹೇಳ್ತೀರಾ?
Too good, he's too good, he's just too good.
So ಈಗ from that performance they have given her an opportunity, so what you think, it's a good change ಅನ್ಸುತ್ತಾ Rukmini Vasanth?
Let me see and then tell you.
Okay, thank you.